Nanjangud ತಾಲೂಕಿನ ಹಳೇಪುರ ಗ್ರಾಮದಲ್ಲಿ ಚಿರತೆ ದಾಳಿಗೆ ರೈತನೋರ್ವನ ಹಸು ಬಲಿಯಾದ ಘಟನೆ ನಡೆದಿದೆ. ಈ ದುರ್ಘಟನೆಯಿಂದಾಗಿ ರೈತ ರಾಮನಾಯಕ್ ಅವರು ತೀವ್ರ ಆಘಾತಕ್ಕೊಳಗಾಗಿದ್ದು ಆರ್ಥಿಕವಾಗಿ ನಷ್ಟ ಅನುಭವಿಸಿದ್ದಾರೆ. ರಾಮನಾಯಕ ಅವರು ಎಂದಿನಂತೆ ತಮ್ಮ ಹಸುಗಳನ್ನ ಮೇಯಲು ಜಮೀನಿಗೆ ಕರೆದೊಯ್ಯುತ್ತಿದ್ದರು. ಈ ವೇಳೆ ಹೊಂಚು ಹಾಕಿದ್ದ ಚಿರತೆ ಹಸುವಿನ ಮೇಲೆ ದಾಳಿ ನಡೆಸಿದೆ. ಪರಿಣಾಮವಾಗಿ ಸುಮಾರು 70,000 ರೂಪಾಯಿ ಮೌಲ್ಯದ ಹಸು ಸ್ಥಳದಲ್ಲಿಯೇ ಮೃತಪಟ್ಟಿದೆ. ಅಲ್ಲದೆ ಮತ್ತೊಂದು ಹಸುವಿಗೆ ಗಾಯಗಳಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಘಟನೆ ತಿಳಿದ ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ರೈತರಿಗೆ ಸೂಕ್ತ ಪರಿಹಾರ ಒದಗಿಸುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ. ಅಲ್ಲದೆ ಚಿರತೆಯನ್ನು ಸೆರೆ ಹಿಡಿಯಲು ಬೋನ್ ಅಳವಡಿಸುವುದಾಗಿಯೂ ತಿಳಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು, ಚಿರತೆ ಸೆರೆಗಾಗಿ ಶೀಘ್ರವೇ ಕ್ರಮ ಕೈಗೊಳ್ಳಲಾಗುವುದು, ರೈತರಿಗೆ ಪರಿಹಾರ ನೀಡುವ ಪ್ರಕ್ರಿಯೆ ಆರಂಭವಾಗಿದೆ ಎಂದು ಹೇಳಿದರು. ಘಟನಾ ಸ್ಥಳಕ್ಕೆ ಕರ್ನಾಟಕ ರಾಜ್ಯ ಮತ್ತು ಹಸಿರು ಸೇನೆಯ ಕೌಲಂದೆ ಹೋಬಳಿ ಅಧ್ಯಕ್ಷ ರವಿ ಮಲ್ಲಹಳ್ಳಿ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. ರೈತರು ತಮ್ಮ ಜಾನುವಾರುಗಳ ಸುರಕ್ಷತೆಗಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಅಧಿಕಾರಿಗಳು ಮನವಿ ಮಾಡಿದ್ದಾರೆ.
ಏನಾಗಿತ್ತು ಇದು ಹಸು?
ನಾನು ಹಸು ಮೇಯಿಸ್ತಿದ್ದೆ. ನನ್ನ ಮೇಲೆ ಬರ್ರಂತ ಬಂತು. ನಾ ತಪ್ಪಿಸ್ಕೊಳಕ್ ಹೋದೆ, ಹಸು ಹಿಡಿದು ಬಿಡ್ತು. ಹೆಚ್ಚು ಕಮ್ಮಿ ಚಿರತೆ. ಒಂದ್ ಹಸು ಹಿಡ್ಕಂತು, ನಾ ಇನ್ನೊಂದ್ ಹಸು ಹೊಡ್ಯಕ್ ಹೋದೆ, ನನ್ನ ಮೇಲೆ ಹಾರಕ್ ಬಂದು ಇನ್ನೊಂದ್ ಹಸು ತೊಡೆ ಕಚ್ಬಿಟ್ಟು ಕೆತ್ತಲೆಲ್ಲ ಏಟ್ ಮಾಡ್ಬಿಡ್ತು. ನಾ ಬಿದ್ದಾರ್ಬಿಟ್ಟು ಮುಂದಕ್ಕೆ. ನನ್ನ ಪ್ರಾಣವಾಗೋದು.
ಇದು ಸತ್ತೋಗಿದೆ.
6, 6.5 ಲೀಟರ್ ಹಾಲು ಕೊಡ್ತಿತ್ತು ಈ ಹಸು. ಇನ್ನೊಂದು ಹಸು ಇನ್ನ ಹಿಂದೆ ನಾಳೆ ಕರು ಹಾಕೋ ಟೈಮ್.
ಇದು ಎಷ್ಟು ಕೊಟ್ಬಿಟ್ಟು ತಂದಿರಿ?
ಇದು 70,000 ಕೊಟ್ಟಿದ್ವಿ.
70,000 ಕೊಟ್ಟಿರಾ? ಹ್ಞೂ ಹ್ಞೂ ಸತ್ತೋಗೋದು ಇದು?
ಹಾ, ಇದು ಪ್ರಾಣ ಹೊಂಟೋಗಿದೆ.
ಅದು ಬದುಕಿದೆ, ಬದುಕಲ್ಲ ಅದು?
ಅದು ಬದುಕಲ್ಲ, ಅದು ನರ ಪರ ಎಲ್ಲ ಹೊಂಟೋಗ್ಬಿಟ್ಟಿದೆ.
ಅದು ಗ್ಯಾರಂಟಿ ಇಲ್ಲ?
ಗ್ಯಾರಂಟಿ ಇಲ್ಲ. ನಾ ತಪ್ಪಿಸ್ಕೊಳ್ಳೋದು ಹಿಂಸೆ ಆಗೋಯ್ತು.
ಹೌದಾ?
ಏನಾಗಿತ್ತು?
ಏನಾಗಿತ್ತು ಇದು ಹಸು?
ನಾನು ಹಸು ಮೇಯಿಸ್ತಿದ್ದೆ. ನನ್ನ ಮೇಲೆ ಬರ್ರಂತ ಬಂತು. ನಾ ತಪ್ಪಿಸ್ಕೊಳಕ್ ಹೋದೆ, ಹಸು ಹಿಡಿದು ಬಿಡ್ತು. ಹೆಚ್ಚು ಕಮ್ಮಿ ಚಿರತೆ. ಒಂದ್ ಹಸು ಹಿಡ್ಕಂತು, ನಾ ಇನ್ನೊಂದ್ ಹಸು ಹೊಡ್ಯಕ್ ಹೋದೆ, ನನ್ನ ಮೇಲೆ ಹಾರಕ್ ಬಂದು ಇನ್ನೊಂದ್ ಹಸು.